ಹೊಸರೋಡ್ನಲ್ಲಿ ಬಸವ ಬಳಗ ಪರಪ್ಪನ ಅಗ್ರಹಾರ,ದ ವತಿಯಿಂದ ಅದ್ದೂರಿಯಾಗಿ ನಡೆದ ಬಸವ ಜಯಂತಿ ಉತ್ಸವ ಕಾರ್ಯಕ್ರಮಕ್ಕೆ ಶ್ರೀರಂಗಪಟ್ಟಣ ಚಂದ್ರವನ ಆಶ್ರಮ, ಬೇಬಿ ಮಠದ ಶ್ರೀ ಡಾಕ್ಟರ್ ತ್ರಿನೇತ್ರ ಮಹಂತ ಶಿವಯೋಗಿಸ್ವಾಮೀಜಿ ಚಾಲನೆ ನೀಡಿದರು. ಈ ಸಮಾಜದ ಎಲ್ಲ ಜಾತಿ, ಮತ, ಧರ್ಮದ ಹಾಗೂ ಎಲ್ಲ ವರ್ಗದವರಿಗೂ ಸಮಾನತೆ ಹಾಗೂ ಸಮತೆಯ ಏಕರೂಪ ನಾಗರೀಕ ಕಾನೂನಿನ ಪರಿಪಾಲನೆಯ ಬೀಜವನ್ನು ಬಿತ್ತಿದ ಮಹಾ ಕ್ರಾಂತಿಕಾರಿ ಹರಿಕಾರ ನಮ್ಮ ಬಸವಣ್ಣ ಎಂಬುದಾಗಿ ಶ್ರೀರಂಗಪಟ್ಟಣ ಚಂದ್ರವನ ಆಶ್ರಮ, ಬೇಬಿ ಮಠದ ಶ್ರೀ ಡಾಕ್ಟರ್ ತ್ರಿನೇತ್ರ ಮಹಂತ ಶಿವಯೋಗಿಸ್ವಾಮೀಜಿ ತಿಳಿಸಿದರು. ಅವರು ಹೊಸರೋಡ್ ಬಸವ ಬಳಗ ಪರಪ್ಪನ ಅಗ್ರಹಾರ,ದ ವತಿಯಿಂದ ಹಮ್ಮಿಕೊಂಡಿದ್ದ ಬಸವ ಜಯಂತಿ ಉತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ನಾನು ದಿನ ಬೆಳಗ್ಗೆ ಎದ್ದರೆ ಮಲಗಬೇಕಾದ್ರೆ ಕೇಳ್ಕೊಳ್ತೀನಿ, ಈ ದೇಶಕ್ಕಾಗಿ ಧರ್ಮಕ್ಕಾಗಿ ನನ್ನ ಸೇವೆ ಏನಾದ್ರು ಇದ್ದರೆ ನನ್ನ ಕಣ್ಣು ಬಿಡಲಿ, ಇಲ್ಲ ಅಂದರೆ ನಂದು ಮುಗಿದಿದ್ರೆ ಕಣ್ಣು ಮುಚ್ಚಲಿ ಅಂತ ಕೇಳ್ಕೊಳ್ತೀನಿ ನಾನು ಪ್ರತಿದಿನ. ಅಂಥ ಸಂದರ್ಭದಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅಂದರೆ ನನಗೆ ತಲೆಯಿಂದ ಮಾತಾಡುವ ಅಭ್ಯಾಸ ಇಲ್ಲ. ಹೃದಯದಿಂದ ಮಾತಾಡಬೇಕು ಅಂತ ಅಂದರೆ ಹೃದಯವಂತರೇ ಬೇಕಾಗ್ತದೆ. ಇವತ್ತು ನಾವೆಲ್ಲ ಓಡ್ತಾ ಇದ್ದೀವಿ. ಸುಮ್ಮನೆ ಓಡೋದು ಅಂತಂದ್ರೆ ಅದಕ್ಕೆ ಬ್ರೇಕ್ ಇಲ್ಲ, ಕ್ಲಚ್ಚು ಇಲ್ಲ, ಸ್ಟೇರಿಂಗು ಇಲ್ಲ, ಮತ್ತೆ ಏನಾಗ್ತದೆ ಅಂತ ಯೋಚನೆ ಮಾಡಬೇಕಾಗಿದೆ. ಕಡೆ ಇದ್ದಂಥವ್ರು ಈಗ ನಾನು ಬಸವ ಜಯಂತಿ ಅಂತ ನಾನು ಕರೆದ್ರಿ, ಇಲ್ಲಿ ಲಿಂಗಾಯತರು ನಾವು ಬಂದಿದ್ದೀವಿ. ಈಗ ಹೆಂಗಾಗಿದೆ ಅಂತ ಅಂದ್ರೆ, ವಡ್ಡರ ಸಿದ್ದರಾಮನ್ ಜಯಂತಿ ಮಾಡಬೇಕು ಸರ್ಕಾರ ಅಂತಂದ್ರೆ ಅದು ವಡ್ಡರು ಸೇರ್ಕೋಬೇಕು, ಅವ್ರು ಮಾಡ್ಬೇಕು ಕಾರ್ಯಕ್ರಮನ. ಮಡಿವಾಳ ಮಾಚಿದೇವನ ಕಾರ್ಯಕ್ರಮ ಮಾಡಬೇಕು, ಅದಕ್ಕೆ ಮಡಿವಾಳರು ಬರಬೇಕು, ಅದಕ್ಕೆ ಕಾರ್ಯಕ್ರಮ ಮಾಡಬೇಕು. ಮಾದಾರ ಚೆನ್ನಯ್ಯನ ಕಾರ್ಯಕ್ರಮ ಮಾಡಬೇಕು, ಅದಕ್ಕೆ ಬೇರೆ ಒಂದು ಜನಾಂಗ ಬರಬೇಕು, ಮಾಡಬೇಕು. ವಾಲ್ಮೀಕಿ ಜಯಂತಿ ಮಾಡಬೇಕು, ಅದಕ್ಕೆ ವಾಲ್ಮೀಕಿಯವರು ಜನಾಂಗ ಬರಬೇಕು, ಮಾಡಬೇಕು. ಬಸವಣ್ಣ ಎಲ್ಲ ಸೇರಿ ಒಂದು ಸಣ್ಣ ಸೂಜಿಯಾಗಿ ಹೇಗೆ ಕಟ್ ಮಾಡಿ ಕಟ್ ಮಾಡಿ ಬಿಸಾಕಿದ್ರು ಮೊದಲು ಬಟ್ಟೆನ. ಒಂದು ಸಣ್ಣ ಸೂಜಿ ಒಂದು ಮಾಡಿ ಒಂದು ಮಾಡಿ ಒಂದು ಒಂದೇ ಅಂತ ಮಾಡಿದಂಥ ಬಟ್ಟೆಯನ್ನ 12ನೇ ಶತಮಾನದ ಎಲ್ಲ ಶರಣರು ಒಂದರಲ್ಲೇ ಅನುಭವ ಮಂಟಪದಲ್ಲಿ ಇದ್ದಂಥದ್ದನ್ನ ಎಲ್ಲ ಬಂದು ನಾನು ಮಾದಾರ ಚೆನ್ನ ಇದು ನಂದು ಇದು ಅಂತೇಳಿ ಕಟ್ ಮಾಡಿ ತಗೊಂಡು ಹೋದ್ರು. ಇದು ಮಡಿವಾಳ ಮಾಚಿದೇವ ಇದು ನಮ್ದು ಅಂತೇಳಿ ಕಟ್ ಮಾಡಿದ್ರು. ವಡ್ರ ಸಿದ್ದರಾಮನ್ ನಂದು ಅಂತ ಕಟ್ ಮಾಡಿದ್ರು. ಇದೆಲ್ಲ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಕಿತ್ಕೊಂಡು ಹೋಗ್ಬೇಕಾದ್ರೆ ನನ್ಗೆಲ್ಲೋ ಒಂದ್ ಕಡೆ 12ನೇ ಶತಮಾನದ ಇಷ್ಟು ಹೋರಾಟ ಮಾಡಿದಂತ ಸಾರ್ಥಕತೆ ಮಾಡಿದಂಥವರಿಗೆ ನಾವು ಇದೇನಾ ಬೆಲೆ ಕೊಡ್ತಾ ಇರೋದು ಅನ್ನೋ ಯಕ್ಷ ಪ್ರಶ್ನೆ ನನಗೆ.
ಹೌದು ಅಂತೀರಾ, ಇಲ್ಲ ಅಂತೀರಾ? ಈಗ ನಮ್ಗೆ ಏನ್ ಬೇಕಾಗಿದೆ? ಆಮೇಲೆ ಲಿಂಗಾಯತ ವರ್ಗದಲ್ಲಿ ನಾವೇನ್ ಅನ್ಕೊಂಡಿದ್ದೀವಿ, ನಾನೀಗ ವಿರಕ್ತ ಮಠ ಇದ್ದೀನಪ್ಪ, ಇದು ಕಪ್ಪು ಲಿಂಗ ಇದೆ. ಇನ್ಯಾರೋ ಒಬ್ರು ಸ್ವಾಮೀಜಿ ಪಟ್ಟದ ಮಠದವ್ರು ಇದ್ದಾರೆ, ಅವ್ರ ಲಿಂಗ ನೋಡಿದ್ರೆ ಕಪ್ಪದಿದೆ. ಇವ್ರು ಯಾರೋ ನೋಡಿದ್ರೆ ಇವ್ರ ಲಿಂಗ ಕಟ್ಟಿರೋದು ಕಪ್ಪಿದೆ. ಆ ಗುಡಿಸ್ಲಲ್ಲಿ ಲಿಂಗ ಪೂಜೆ ಮಾಡೋರ್ ಲಿಂಗನೂ ಕಪ್ಪಿದೆ. ಹಾಗೆ ದೊಡ್ಡ ಅರಮನೆ ಕಟ್ಟಿಕೊಂಡಿರೋ ಮಹಾರಾಜನ ಲಿಂಗ ನೋಡಿದ್ರು ಕಪ್ಪಿದೆ. ಆದ್ರೆ ಎಲ್ಲಾರ ಲಿಂಗಗಳು ನೋಡಿದ್ರೆ ಹೆಂಗಿದೆ? ಯಾವ್ದಾದ್ರು ಬೆಳ್ಳಗಿರೋ ಲಿಂಗ ಕಟ್ಟಿರೋದು ನೋಡಿದ್ರೆ? ಅಲ್ಲ, ನಂಗೆ ಗೊತ್ತಿಲ್ಲ, ಇದೀರಾ? ಎಲ್ಲಾರ ಲಿಂಗ ಹೆಂಗಿದೆ? ಆ ಲಿಂಗಕ್ಕೆ ಭೇದ ಭಾವ ಇಲ್ಲ ಅಂತ ಅಂದ ಮೇಲೆ ನಾವು ಭೇದ ಭಾವ ಮಾಡ್ತೀವಿ ಅಂತ ಅಂದ್ರೆ ಮತ್ತೆ ಹೆಂಗೆ ನಾವು? ಇದು ಎರಡನೇ ಪ್ರಶ್ನೆ. ಲಿಂಗನೇ ಕಪ್ಪಾಗಿದೆ, ಭೇದ ಭಾವ ಅದಕ್ಕೆ ಇಲ್ಲ. ಏನಂತ ಕರಿತೀವಿ ಅಂತಂದ್ರೆ ಲಿಂಗಧಾರಿ ಸದಾ ಶುಚಿ ಅಂತ. ಲಿಂಗವನ್ನ ಯಾರು ಕಟ್ಕೊಳ್ತಾರೋ ಅವರಿಗೆ ಯಾವಾಗ್ಲೂ ಶುಚಿಯಾಗಿರ್ತಾರಂತೇಳಿ. ಜಗತ್ತಿನೊಳಗೆ ದೇವರ ಕಟ್ಟಿಕೊಂಡು ಓಡಾಡೋ ಧರ್ಮ ಯಾವ್ದಾದ್ರೂ ಇದೆ ಅಂತ ಅಂದ್ರೆ ಅದು ಎದೆ ತಟ್ಕೊಂಡು ಹೇಳ್ಕೋಬೇಕು, ಅದು ವೀರಶೈವ ಲಿಂಗಾಯತ ಧರ್ಮ. ಬೇರೆಯವರು ಕಟ್ಕೊಂಡಲ್ಲ, ದೇವರ ಮನೆಗೆ ಹೋಗ್ಲಿಕ್ಕೆ ಭಯ ಪಡ್ತಾರೆ ಅಂತಂದ್ರೆ ದೇವರನ್ನೇ ಕಟ್ಕೊಂಡು ಓಡಾಡ್ತೀವಿ ಅಂತಂದ್ರೆ ಇನ್ನೆಷ್ಟು ತಾಕತ್ತಿದೆ ಅಂತ ಯೋಚನೆ ಮಾಡ್ರಿ ನೀವು. ಆದ್ರೆ ಬಹುಶಃ ಎಷ್ಟೋ ಜನ ಲಿಂಗವನ್ನ ಹೊರಗಿಟ್ಟು ನಾವು ವೀರಶೈವರು.
ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ನಿಕಟಪೂರ್ವ ಸದಸ್ಯೆ ವಿ. ಶಾಂತಬಾಬು ಮಾತನಾಡುತ್ತ, ಈ ಭಾಗದಲ್ಲಿ ವೀರಶೈವ ಲಿಂಗಾಯತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಾಸವಾಗಿದ್ದಾರೆ. ಈ ಸಮಾಜದ ದೊಡ್ಡಬಸಪ್ಪ ನೇತೃತ್ವದಲ್ಲಿ ಸಂಘವನ್ನು ಕಟ್ಟಿಕೊಂಡು ಸಮುದಾಯದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಇವರ ಬಹಳ ವರ್ಷಗಳ ಬೇಡಿಕೆಯಾಗಿರುವ ಸಮುದಾಯ ಭವನಕ್ಕೆ ನಿವೇಶನದ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆದಷ್ಟು ಬೇಗ ಇದರ ಬಗ್ಗೆ ನಮ್ಮ ಶಾಸಕರು ಹಾಗೂ ಬಿಜೆಪಿ ಅಧ್ಯಕ್ಷರಾದ ಕೇಶವರಾಜು ಹಾಗೂ ಇತರೆ ಮುಖಂಡರುಗಳ ಗಮನಕ್ಕೆ ತಂದು ಸೂಕ್ತ ನಿವೇಶವನ್ನು ನೀಡಲು ಪ್ರಯತ್ನ ಮಾಡಲಾಗುತ್ತದೆ ಎಂದರು.
ಅವರು ಹೇಳ್ದಂಗೆ ಕಾಯಕವೇ ಕೈಲಾಸ ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಬಸವಣ್ಣನವರು 12ನೇ ಶತಮಾನದಲ್ಲೇ ಲಿಂಗ ಭೇದವಿಲ್ಲ ಮತ್ತು ಅನೇಕ ಮೊದಲುಗಳಿಗೆ ಮುನ್ನುಡಿಯಂತ ಬರೆದವರು ಬಸವಣ್ಣನವರು. ಬಸವಣ್ಣನ ತತ್ವವನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಪಾಲಿಸ್ಕೊಳ್ಬೇಕು, ಅಳವಡಿಸ್ಕೊಳ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ನಾವು ತಗೊಂಡೋಗ್ಬೇಕು. ಬಸವಣ್ಣನವರ ಮಾತುಗಳು, ವಚನಗಳು ಚಿರಾಯುವಾಗಿರ್ಬೇಕು. ನಮ್ಮೆಲ್ಲ ನಮಗೆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂತ ನಾವೆಲ್ಲ ಬಸವ ಬಳಗದವರಿಗೂ ನಾನು ವಂದಿಸ್ತೀನಿ ಮತ್ತು ಸದಾಕಾಲ ನಾವು ನಿಮ್ಮೊಂದಿಗೆ ಇರ್ತೀವಿ. ಮುಂದೆ ಏನೇ ಒಂದು ಕೆಲಸಗಳಿದ್ರು ನಾವೆಲ್ಲ ಒಗ್ಗಟ್ಟಿಗೆ ಮಾಡೋಣ, ನಾವೆಲ್ಲ ಸದಾಕಾಲ ಜೊತೆಗಿರ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ನಮಸ್ತೆ.
ಧರ್ಮವ ಬೆಳಗಿದೆ.
ಅಣ್ಣ, ಕರ್ಮವ ಕಳೆದೆ ಅಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ. ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಜಯ ಗುರುದೇವ ಬಸವಣ್ಣ.
ಜಯ ಗುರುದೇವ ಬಸವಣ್ಣ.
ಬಾಗೇವಾಡಿಯ ನಮ್ಮಣ್ಣ.
ಬಾಗೇವಾಡಿಯ ನಮ್ಮಣ್ಣ.
ನೀತಿ ನಿಯಮವ ಕಲಿಸನ್ನ.
ನೀತಿ ನಿಯಮವ ಕಲಿಸಣ್ಣ.
ನಾನ್ಯಾರೆಂಬುದು ತಿಳಿಸನ್ನ.
ನಾನ್ಯಾರೆಂಬುದು ತಿಳಿಸಣ್ಣ.
ಜಯ ಗುರುದೇವ ಬಸವಣ್ಣ.
ಜಯ ಗುರುದೇವ ಬಸವಣ್ಣ.
ಬಾಗೇವಾಡಿಯ ನಮ್ಮಣ್ಣ.
ಬಾಗೇವಾಡಿಯ ನಮ್ಮಣ್ಣ.
ನಾನತ್ವವನು ಬಿಡಿಸನ್ನ.
ನಾನತ್ವವನು ಬಿಡಿಸಣ್ಣ.
ಭಸ್ಮವ ನಮಗೆ ನೀಡನ್ನ.
ಭಸ್ಮವ ನಮಗೆ ನೀಡಣ್ಣ.
ಸಮಾಜದಲ್ಲಿ ದಾನಿಗಳಿದ್ದಾರೆ, ದಾನಿಗಳಿದ್ದಾರೆ. ಒಂದು ಜಾಗ ಅಂತೇಳಿ ಕೊಟ್ರೆ ಖಂಡಿತ ನಾವು ಅಲ್ಲಿ ಒಂದು ಭವನ ಮಾಡ್ಕೊಳಕ್ಕೆ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಮತ್ತೊಮ್ಮೆ ನಾನು ಶಾಂತ ಮೇಡಮ್ ಅವ್ರಿಗೆ ಮತ್ತೆ ನಮ್ಮ ಬಾಬುಣ್ಣವ್ರಿಗೆ, ಕೇಶವರಾಜ್ ಅವ್ರಿಗೆ ಮಹಾಸಭಾದ ವತಿಯಿಂದ ನಾನು ಖಂಡಿತ ಅವ್ರಿಗೆ ನನ್ನ ಮನಸ್ಪೂರ್ವಕವಾಗಿ ಒಂದು ಅಭಿನಂದನೆಗಳನ್ನು ತಿಳಿಸೋದ್ರ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಸರ್.
ಇದೇ ಸಂದರ್ಭದಲ್ಲಿ ಕೋಡಿಚಿಕ್ಕನಹಳ್ಳಿ RTO ಅಧಿಕಾರಿ ಷಣ್ಮುಖಪ್ಪ ಹಡಗದ್, ಮಾಜಿ BBMP ಸದಸ್ಯರು ಹಾಗೂ BJP ಮುಖಂಡರಾದ ಎನ್. ಶ್ರೀನಿವಾಸ್ ರೆಡ್ಡಿ, ಅ.ಭ.ವಿ.ಮ. ಸಭಾ ಕಾರ್ಯದರ್ಶಿ ರಮೇಶಪ್ಪ, ಮಾಜಿ ಜಿಲ್ಲಾಪಂಚಾಯಿತಿ ಸದಸ್ಯರಾದ ಜಿಮ್ ಬಾಬು, ಗೌರವಾಧ್ಯಕ್ಷರಾದ ಸಿ. ಕೆ. ತಿಪ್ಪೇಸ್ವಾಮಿ, ಅಧ್ಯಕ್ಷರಾದ ದೊಡ್ಡಬಸಪ್ಪ ಎಸ್. ಹುನಗುಂದ, ಉಪಾಧ್ಯಕ್ಷ ಶಿವಕುಮಾರ ಕೋಬಾಳ, ಪ್ರಧಾನ ಕಾರ್ಯದರ್ಶಿ ಬೆನಕಪ್ಪ ಎಸ್. ಹುಬ್ಬಳ್ಳಿ, ಖಜಾಂಚಿ ಮಹಾದೇವಪ್ಪ ಬಿರಾದಾರ, ಸಹಕಾರ್ಯದರ್ಶಿ ಜಗದೀಶ್, ಸಂಘಟನಾ ಕಾರ್ಯದರ್ಶಿ ವಿರೂಪಾಕ್ಷ ಮೆಳ್ಳಿಗೇರಿ ಇನ್ನೂ ಮುಂತಾದ ಸದಸ್ಯರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಬಸವೇಶ್ವರರ ಭಾವಚಿತ್ರವನ್ನು ಸಂಘದ ಕಾರ್ಯಾಲಯದಿಂದ ಬೆಳ್ಳಿಯ ರಥದಲ್ಲಿ ವೀರಗಾಸೆ ಕಲಾತಂಡದ ನೃತ್ಯದೊಂದಿಗೆ ಭವ್ಯ ಸ್ವಾಗತ ಕೋರಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಎನ್. ಶ್ರೀನಿವಾಸ್ ರೆಡ್ಡಿ ಚಾಲನೆ ನೀಡಿದರು. ಈ ಬಸವ ರಥವು ಹೊಸರೋಡಿನ ಪ್ರಮುಖ ರಸ್ತೆಗಳ ಮೂಲಕ ಸಭಾಭವನದವರೆಗೆ ಮೆರವಣಿಗೆಯೊಂದಿಗೆ ಸಾಗಿತು.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಶತಮಾನ 12 ಹಿತವಾಯಿತು ಭುವಿಯು, ಶತಮಾನ 12 ಹಿತವಾಯಿತು ಭುವಿಯು, ಬಾಗೇವಾಡಿಯ ಭಾಗ್ಯ ತೆರೆದಿತ್ತು ನೋಡು. ಸೂರ್ಯನ ಬೆಳಕು ಹೊತ್ತೆ ಕಾರ್ಯಕ್ಕೆ ಸುಖವಾಯಿತೆ, ಸೂರ್ಯನ ಬೆಳಕು ಹೊತ್ತೆ ಕಾರ್ಯಕ್ಕೆ ಸುಖವಾಯಿತೆ, ಜಗವ ಬೆಳಗಿದೆ ಬಸವಣ್ಣ, ಜಗದ ಜ್ಯೋತಿಯೇ ಬಸವಣ್ಣ.